ಇನ್ನು ಲವ್ ಮಾಡ್ತಿದೀವಾ ಇಲ್ವಾ ಅನ್ನೋದು <laughs> ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ನಿಮ್ಗೆ ಗೊತ್ತಿಲ್ಲ.
ನಾನು ಏನೇ ಒಂದೊಂದು ಪುಟ್ಟು ಪ್ರಪಂಚ ಇಲ್ಲ, ಲೈಕ್ ನಂದು ಏನೊಂದು ಗ್ಯಾಂಗ್ ಇದೆ ಅಂತ ಹೇಳಿ ಅದ್ರಲ್ಲಿ ಅವರು ಇನ್ಕ್ಲೂಡ್ ಇದ್ದಾರೆ. ನೋ ಹೇಳಲ್ಲ, ಗೊತ್ತಿಲ್ಲ ಅಲ್ಲ.
ಹಾ.
ಅಂದ್ರೆ ಇವಾಗ ನಾನು ನೋ ಹೇಳಿ ನಾಳೆ ದಿನ, ಇವಾಗ ನಿಮಗೆ ಗೊತ್ತು ಸೋಷಿಯಲ್ ಮೀಡಿಯಾ ಹೇಗಿದೆ ಅಂತ ಅಂದ್ಬಿಟ್ಟು, ಇವಾಗ ನಾನು ನೋ ಹೇಳ್ದೆ ಅನ್ಕೊಳ್ಳಿ, ಅಪ್ಪಿ ತಪ್ಪಿ ನಾನು ನಾಳೆ ನಾವಿಬ್ರೇ ಏನೋ ಲವ್ ಮಾಡ್ಬಿಟ್ವಿ ಇಲ್ಲ ಮದ್ವೆ ಆಯ್ತು ಅಂತಾನೆ ಅನ್ಕೊಳ್ಳಿ, ಆವಾಗ ನೋ ಅಂತ ಹೇಳಿದ್ರು, ಜಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡು ಓಡಾಡಿದ್ರು ಅಂತೆಲ್ಲ ಮತ್ತೆ ಕಮೆಂಟ್ಸ್ ಬರತ್ತೆ.
ಹ್ಮ್. ಹ್ಮ್. ಮದ್ವೆ ಆಗ್ಬಿಟ್ರೆ. ಹಾ. ಹಾ.
ನನ್ ಕಡೆಯಿಂದ ಒಪ್ಪಿಗೆ, ಹಾ ಒಳ್ಳೆ ಹುಡ್ಗ ಅಲ್ಲ, ಆದ್ರೆ ಆಗ್ಬೋದು.
ಈಗ ನಿಮ್ಮ ಪರ್ಸನಲ್ ಲೈಫಲ್ಲಿ ಇನ್ನೊಂದು ಗಾಸಿಪ್ ಸ್ಟಾರ್ಟ್ ಆಗ್ತಿದೆ. ಸಿನಿಮಾ ಇಂಡಸ್ಟ್ರಿ ಆಮೇಲೆ ಈ ಒಂದು ಬಣ್ಣದ ಲೋಕ ಅಂದ್ರೆ ಗಾಸಿಪ್ ಇದ್ದೇ ಇರತ್ತೆ. ನಿಮ್ಮ ರಿಷಿ, ನಿಮ್ಮ ಮೇಸ್ಟ್ರು, ಅವ್ರ ಜೊತೆ ನಿಮ್ಮ ಗಾಸಿಪ್ ಇದೆ ಅಂತ ಹೇಳಿ, ಅವ್ರ ಜೊತೆ ಲವ್ ಮಾಡ್ತಿದ್ದಾರೆ ಅನ್ನೋ ಒಂದು ಗಾಸಿಪ್ ಓಡಾಡ್ತಿದೆ, ಅದು ಹೌದಾ ನಿರಂಜನ್ ಅವ್ರು?
ಈಗ ನೋಡಿ, ಆಬ್ವಿಯಸ್ಲಿ ಕಮ್ಲಿ ಟೈಮಿಂದನೂ ಅದು ಇದ್ದೇ ಇತ್ತು.
ಅಲ್ಲ, ಕಮ್ಲಿ ಇಲ್ಲಿ ಮಾತ್ರ ಅಲ್ಲ, ನೀವು ಬೇರೆ ಇದಕ್ಕೆ ಹೋದ್ರು ಅದು ಕೂಡ ತುಂಬಾ ವೈರಲ್ ಆಗಿತ್ತು ಆ ಒಂದು ಕ್ಲಿಪ್. ನಿರಂಜನ್ ಅವರು ಕಾಲ್ ಮಾಡಿಸಿ.
ಹೌದು, ಅಂದ್ರೆ ಇವಾಗ ನಾನು ಏನೇ ಒಂದೊಂದು ಪುಟ್ಟು ಪ್ರಪಂಚ ಇಲ್ಲ, ಲೈಕ್ ನಂದು ಏನೊಂದು ಗ್ಯಾಂಗ್ ಇದೆ ಅಂತ ಹೇಳಿ ಅದ್ರಲ್ಲಿ ಅವರು ಇನ್ಕ್ಲೂಡ್ ಇದ್ದಾರೆ.
ಓಕೆ.
ಇವಾಗಿಂದ ಅಂತಲ್ಲ, ನಾವು ಕಂಬ್ಲಿ ಮಾಡ್ಬೇಕಾಗಿರೋ ಟೈಮಿಂದನೂ ಅವ್ರ ಫ್ಯಾಮಿಲಿಗೆ ನಾನು ಗೊತ್ತು, ನನ್ನ ಫ್ಯಾಮಿಲಿಗೆ ಅವ್ರು ಗೊತ್ತು, ನಾವೆಲ್ಲ ಒಂಥರ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಥರನೇ ಕ್ಲೋಸ್ ಆಗಿದ್ದೀವಿ.
ಹ್ಮ್. ಹ್ಮ್.
ಇನ್ನು ಲವ್ ಮಾಡ್ತಿದೀವಾ ಇಲ್ವಾ ಅನ್ನೋದು <laughs>
ನಿಮ್ಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿಲ್ಲ?
ಹೌದು, ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಹೇಳಿ ಹೇಳಿ ಕಂಪ್ಲೀಟ್
ನೋಡೋಣ, ಗೊತ್ತಿಲ್ಲ, ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ.
ನೋಡೋಣ. You are not saying no then?
No ಹೇಳಲ್ಲ, ಗೊತ್ತಿಲ್ಲ ಅಲ್ಲ.
ಹಾ.
ಅಂದ್ರೆ ಇವಾಗ ನಾನು ನೋ ಹೇಳಿ ನಾಳೆ ದಿನ, ಇವಾಗ ನಿಮಗೆ ಗೊತ್ತು ಸೋಷಿಯಲ್ ಮೀಡಿಯಾ ಹೇಗಿದೆ ಅಂತ ಅಂದ್ಬಿಟ್ಟು, ಇವಾಗ ನಾನು ನೋ ಹೇಳ್ದೆ ಅನ್ಕೊಳ್ಳಿ, ಅಪ್ಪಿ ತಪ್ಪಿ ನಾನು ನಾಳೆ ನಾವಿಬ್ರೇ ಏನೋ ಲವ್ ಮಾಡ್ಬಿಟ್ವಿ ಇಲ್ಲ ಮದ್ವೆ ಆಯ್ತು ಅಂತಾನೆ ಅನ್ಕೊಳ್ಳಿ, ಆವಾಗ ನೋ ಅಂತ ಹೇಳಿದ್ರು, ಜಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡು ಓಡಾಡಿದ್ರು ಅಂತೆಲ್ಲ ಮತ್ತೆ ಕಮೆಂಟ್ಸ್ ಬರತ್ತೆ.
ಹ್ಮ್. ಹ್ಮ್. ಮದ್ವೆ ಆಗ್ಬಿಟ್ರೆ. ಹಾ. ಹಾ.
ಸೊ ಯಾಕೆ ಬೇಡ ಅಲ್ಲ, ಆದ್ರೆ ಆಗ್ಲಿ,
ಬೇಡ, ನೋಡೋಣ ನೋಡೋಣ. ಒಟ್ಟು ಗ್ರೀನ್ ಸಿಗ್ನಲ್ ಅಂತೂ ಇದೆ ಅಂತ.
ಒಳ್ಳೆ ಹುಡುಗ ಆದ್ರೆ ಆಗ್ಲಿ ಅಲ್ಲ.
ಮನೆಯಿಂದನೂ ಒಪ್ಪಿಗೆ ಇದೆ,
ಅದೆಲ್ಲ ಇಲ್ಲ,
ನಿಮ್ ಕಡೆಯಿಂದ ಒಪ್ಪಿಗೆ ಇದೆ.
ನನ್ ಕಡೆಯಿಂದ ಒಪ್ಪಿಗೆ, ಹಾ ಒಳ್ಳೆ ಹುಡುಗ ಅಲ್ಲ, ಆದ್ರೆ ಆಗ್ಬೋದು.
ಹೇಗಿರ್ಬೇಕು ಡ್ರೀಮ್ ಬಾಯ್?
ಡ್ರೀಮ್ ಬಾಯ್ ಅದು ಇದು ನನ್ಗೆ ಆ ಥರ ಎಲ್ಲ ಏನು ಕನಸೇ ಇಲ್ಲ.
ಓಕೆ.
ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಎಸ್ಪೆಷಲಿ ನಾವು ಈ ಫೀಲ್ಡಲ್ಲಿ ಇರೋದ್ರಿಂದ ಅವ್ರಿಗೂ ಅದ್ರ ಬಗ್ಗೆ ತುಂಬ ನೀಟಾಗಿ ಗೊತ್ತಿರಬೇಕು. ಅಂದರೆ ನಮ್ಮ ವರ್ಕ್ ಹೆಂಗಿರುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಲೈಫಲ್ಲಿ.
ಮೇನ್. ಹ್ಮ್.
ಸಿಂಪಲ್, ಲಾಯಲ್ ಆಗಿರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಷ್ಟೆ.
ಹ್ಮ್. <laughs>